ನಮಸ್ಕಾರ ಸ್ನೇಹಿತರೆ, ಇವತ್ತು ಫುಲ್ಲು ಮೋಡ, ಬಿಸಿಲೇ ಬರಲ್ಲ. ಎಲ್ಲೋ ಒಂದು 5-6 ನಿಮಿಷ ಅಲ್ಲಲ್ಲೇ ಅವಾಗವಾಗ ಬಿಸಿಲು ಬಂತು, ಅದು ಬಿಟ್ಟರೆ ಫುಲ್ಲು ಮೋಡ. ಈ ಥರ ಮೋಡ ಬಂದಾಗ ಪ್ರತಿಯೊಂದ್ರ ಮೇಲೂ, ವಸ್ತು ಮೇಲೂ, ಜೀವಾಣುಗಳ ಮೇಲೂ ಪರಿಣಾಮ ಬೀರ್ತದೆ. ರೋಗಾಣುಗಳು ಉತ್ಪತ್ತಿ ಆಯ್ತವೆ ಜಾಸ್ತಿ. ಮೋಡದ ಬಂದಾಗ ಕಾಯಿಲೆಗಳು ಜಾಸ್ತಿ ಬರ್ತವೆ. ಆಮ್ಯಾಕೆ ನಾವು ಬೆಳೆಯೋಂಥ ಬೆಳೆಗಳಿಗೆ ಕೀಟಗಳ ಬಾಧೆ ಜಾಸ್ತಿ ಆಯ್ತದೆ. ರೇಷ್ಮೆ ಸೊಪ್ಪಿಗೆ, ಕುಡಿಗೆ ನಾನಾ ರೋಗ ಬಂದ್ಬಿಡ್ತವೆ. ಈ ಥರ ಮೋಡ ಬಂದಾಗ ತರಕಾರಿಗಳಿಗೂ, ನಾವು ಬೆಳೆದಂಥ ತರಕಾರಿ, ಸೊಪ್ಪು ಏನೇ ಆಗ್ಬೋದು, ಎಲ್ಲ ಸಹಿತ ಈಗ ಕೀಟಗಳ ಬಾಧೆ ಜಾಸ್ತಿ ಆಗೋಯ್ತದೆ. ಮೋಡ ಬಂದಾಗ ಅವಕ್ಕೆ ಉಲ್ಬಣ ಆಗೋಕ್ಕೆ ಜಾಸ್ತಿ ಪೋಷಕಾಂಶ ಸಿಕ್ಕೋಯ್ತದೆ. ಮೋಡದಲ್ಲಿ ಬೆಳವಣಿಗೆ ಆಗೋಕ್ಕೆ ಬಿಸಿಲು ಬಂದಾಗ ಆಗಲ್ತು ಸತ್ತೋಗ್ಬಿಡ್ತವೆ ಜೀವಾಣುಗಳು, ಅದರಲ್ಲಿರೋ ಜೀವಕೋಶಗಳು. ಈ ಮೋಡದಲ್ಲಿ ನಾನು ಹೇಳ್ದಂಗೆ ಜಾಸ್ತಿ ರೋಗಾಣುಗಳು ಉತ್ಪತ್ತಿಯಾಗಿ ಪ್ರತಿಯೊಂದು ಹಣ್ಣುಗಳು ಅಷ್ಟೇ, ಹಣ್ಣುಗಳು ಕಾಯಿ ಕೊರೆ ಇರ್ತಾವಲ್ಲ ಹುಳುಗಳು, ಅವೆಲ್ಲ ಅಷ್ಟೇ ಜಾಸ್ತಿ ಆಗೋಯ್ತವೆ ಮೋಡದಲ್ಲಿ. ಆದ್ದರಿಂದ ಮೋಡ ಬಂದಾಗ ಆದಷ್ಟು ನಾವು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಮೆಡಿಸನ್ನು ಹಾಕಲೇಬೇಕು, ಇಲ್ಲದ್ರ ವಿಧಿ ಇಲ್ಲ. ತೋಟದಾಗ ಬಂದಿದ್ದೀನಿ ಸ್ನೇಹಿತರೆ, ನಮ್ಮ ಶಿವಣ್ಣರು ಏನೋ ಮಾಡ್ತಾವ್ರೆ, ಅವ್ರನ್ನ ಮಾತಾಡ್ಸ್ತೀನಿ ಬನ್ನಿ. ಅಪರೂಪಕ್ಕೆ ಸಿಕ್ಕವ್ರೆ ತೋಟತಾವು, ಏನೋ ಸೊಪ್ಪು ಕೀಳ್ತಾವ್ರೆ, ಆ ಸೊಪ್ಪು ಯಾವುದು ಏನು ಹಾಕಾರು ಕೇಳ್ತೀನಿ ಬನ್ನಿ. ನಮ್ಮ ಶಿವಣ್ಣರು ಏನು ಹೇಳೋರು ಉತ್ತರನ ಅಂತ. ಶಿವಣ್ಣರ, ಏನೋ ಮಾಡ್ತಾ ಇದೀರಿ?
ನಾವೇನು ಹೇಳಲ್ಲ ಕಣಪ್ಪ, ಏನಪ್ಪ ಹೇಳುವ?
ಏನು ಆಡ್ಮರಿಗೆ ಏನು ಸೊಪ್ಪು ಕೀಳ್ತಾ ಇದೆ? ಏನು ಸೊಪ್ಪಿದು?
ಇದೇನ್ರದ್ದು ಹೇಳ್ತಾರೆ ಕಣಪ್ಪ, ಹಾಲ್ಗುಂಟ್ಕೆದು.
ಏನು ಪ್ರಯೋಜನ ಆಯ್ತು?
ಆಡ್ಗೆ ಆಡ್ಗೆ.
ನೋಡಿ, ಆಡ್ಗು ಒಳ್ಳೆ ಮೇವಂತೆ, ಇದರಿಂದ ಏನು ಪ್ರಯೋಜನ ಆಡುಗಳಿಗೆ?
ಆಡುಗಳಿಗೆ ಇದು ಹಾಕಿದ್ರೆ ದಪ್ಪ ಆಯ್ತಾವಪ್ಪ. ಏನು ಪ್ರಯೋಜನ ಅಂದ್ರೆ ಇನ್ನೇನು ಹಾಕಿ.
ನೋಡ್ರಾ? ಒಳ್ಳೆ ಸೊಪ್ಪು ಕೀಳ್ತಾವ್ರೆ ನೋಡಿ, ಹಾಲ್ಗುಂಡಿಗೆ ಸೊಪ್ಪು ಅಂತಿದ್ದು.
ಸೀಮೆ ಹಸಿಗೆ ಹಾಕಿದ್ರೆ ಇನ್ನೂ ಒಳ್ಳೇದೇ.
ನೋಡಿ, ಹಾಲು ಜೋರಾಗಿ ಕೊಟ್ಟವಂತೆ ನೋಡಿ, ಸೀಮೆ ಸಿಗಾಕ್ತಾರೆ ಹೇಳ್ತಾವ್ರೆ.
ಹಾಲು ಜೋರಾಗಿ ಕೊಡ್ತವೆ. ಹಾಂ,
ಈ ಥರ ಬೆಳೆಸ್ಕೊಳ್ಳಿ,
ಬೆರೆಸ್ಕೊಳ್ಳಿ ಇವಾಗ ಖಂಡಿತ ಚೆಲ್ರಿ, ಹೊಡೀರಿ,
ಕಡ್ಡಿ ತೋಟ ಚೆಲ್ರಿ, ಹೊಡೀರಿ, ಸ್ವಲ್ಪ ಗೊಬ್ಬರ ಆಯ್ತದೆ ಅಂತ ಹೇಳ್ತಾವ್ರೆ ನೋಡಿ.
ನೋಡ್ರಿ, ಹೊಡೀರಿ, ಗೊಬ್ಬರ ಹಾಕಿದೆ.
ಹ್ಞೂ, ಇನ್ನೇನೋ ಹೇಳಿರಾ?
ಹಾಂ, ಇನ್ನೇನಪ್ಪ ಹೇಳುವ ನಾವು?
ಈಗ ಮಾಡ ಬಂದದಲ್ಲ, ರೇಷ್ಮೆ ತೋಟಕ್ಕೆ ಏನಾರ ಪರಿಣಾಮ ಬೀರತ್ತೆ?
ಮಾಡ ಬಂದ್ರೆ ರೇಷ್ಮೆ ತೋಟಕ್ಕೆ ಏನು ಪರಿಣಾಮ ನೀಡತ್ತು, ಹುಳ ಬೀಳ್ತವೆ, ಗೆಟ್ಪೋಯ ರೈತ ಸಾಯ ಅಂತ.
ನೋಡ್ರ ಹೆಂಗ್ ಹೇಳೋರು, ರೈತನಿಗೆ ಒಬ್ಬೊಬ್ಬನಿಗೆ ಗೊತ್ತು ರೈತನ ಕಷ್ಟ ಏನು ಅಂತ.
ಹಾಂ ಹಾಂ ಹಾಂ
ಇಲ್ಲಿ ಸ್ನೇಹಿತರೆ, ರೇಷ್ಮೆ ತೋಟಕ್ಕೆ ನಾವು ಹುಳ ತೆಗಿಬೇಕಾದ್ರೆ, ತಗೊಬರ್ಬೇಕಾದ್ರೆ 3 ಟೈಮ್ 4 ಟೈಮು ಔಷಧಿ ಹೊಡೆದ್ರೇನೆ.
ಹಾಂ
ಮೋಡ ಬರ್ತಾ ಇರ್ತಲ್ಲ, ಹೊಡೆದು 8 ದಿನ ತಿರ್ಗಾ ಮಳೆ ಬಂದರೆ ರಿಪೀಟು ಔಷಧಿ ಹೊಡಿತಾ ಇರ್ಬೇಕು. ನಮ್ಮ ಸ್ನೇಹಿತ ನಮ್ಮ ಶಿವಣ್ಣವರು ಎಷ್ಟು ಸತಿ ಹೊಡೆದು ಕೇಳ್ತಿದ್ದು ನೋಡಿ, ಲೆಕ್ಕ ಹಾಕೊಡ್ರಿ. ಎಷ್ಟು ಸತಿ ಹೊಡೆದ್ರಿ ಶಿವಣ್ಣವ್ರು ಇದಕ್ಕೆ?
ಒಂದು ಬೆಳೆ ತರೋದು 3 ಸಲ ಹೊಡಿಬೇಕು.
ಇದಕ್ಕೆ ಎಷ್ಟು ಸತಿ ಹೊಡಿದ್ರಿ ಆಗಲೇ? ಈಗ 2 ಸತಿ ಹೊಡೆದವ್ರನ್ನ ಲೆಕ್ಕ ಹಾಕೊಳ್ಳಿ.
ಈಗ 2 ಸಲ, ಈಗ 2 ಸಲ, ಇನ್ನೊಂದು ಸಲ ಹೊಡಿತೀವಿ.
ಈಗ 3 ಅಡಿ ಬಂದೈತೆ.
ಈಗ
ಈಗ ಇನ್ನು 3 ಸತಿ ಕರೆಕ್ಟಾಗಿ ಹೊಡೆದ್ರೇನೆ ಇದಕ್ಕೆ, ಇಲ್ಲದೆ ರೇಷ್ಮೆ ನಾವು ಬೆಳೆಯೋಕ್ಕೆ ಆಗಲ್ತು, ಹುಳ ತರೋಕೆ ಆಗಲ್ತು.
ಇನ್ನೊಂದು ಸಲ ಹೊಡೆದ್ಬಿಟ್ಟು ಲಾಸ್ಟು.
ರೇಷ್ಮೆ ಕರೆಕ್ಟ್ ಲೆಕ್ಕ ಹಾಕೊಳ್ರಿ, ಮೋಡ ಬಂದರೆ ಯಾವ ಥರ ಅಂತ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ.